ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ವಾರ್ ಶುರುವಾಗಿದೆ. ದರ್ಶನ್ ಅಭಿಮಾನಿಗಳು ವರ್ಸಸ್ ಮೋಹಕ ತಾರೆ ರಮ್ಯಾ. ದರ್ಶನ್ ಅಭಿಮಾನಿಗಳ ವಿರುದ್ಧ ನಟಿ ರಮ್ಯಾ ಗರಂ ಆಗಿದ್ದಾರೆ. ರೇಣುಕಾಸ್ವಾಮಿಗೆ ದರ್ಶನ್ ಫ್ಯಾನ್ಸ್ ಹೋಲಿಕೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಡಿ ಬಾಸ್ ಫ್ಯಾನ್ಸ್ ಒಂದೇ ಅಂತ. ಹೆಣ್ಣು ಮಕ್ಕಳಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುವಂತಿದೆ, ದೌರ್ಜನ್ಯ ಎಸಗಿ ಕೊಲೆ ಮಾಡ್ತಾ ಇರುವಂತಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ನಟಿ ರಮ್ಯಾ ಪೋಸ್ಟ್ ಮಾಡಿದ್ದಾರೆ. ಎರಡು ಪ್ರಕರಣಕ್ಕೂ ಮಾಜಿ ಸಂಸದೆ ಹೋಲಿಕೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಪ್ರಕರಣಕ್ಕೂ ಡಿ ಬಾಸ್ ಅಭಿಮಾನಿಗಳ ವರ್ತನೆ ಎರಡೂ ಒಂದೇ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಅವರು ಪೋಸ್ಟ್ ಮಾಡಿರ್ತಕ್ಕಂಥದ್ದು ಟ್ರೋಲ್ ಆದ ಹಿನ್ನೆಲೆಯಲ್ಲಿ ಭಾರೀ ಚರ್ಚೆ ಶುರುವಾಗಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿ ಕೊಲೆ ಮಾಡ್ತಾ ಇರುವಂತಿದೆ ಅಂತ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ದರ್ಶನ್ ಅಭಿಮಾನಿಗಳ ನಡೆಗೆ ರಮ್ಯಾ ಕೆಂಡಾಮಂಡಲರಾಗಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಮತ್ತೊಮ್ಮೆ ಸ್ಟಾರ್ ವಾರ್ ಶುರುವಾಗಿರ್ತಕ್ಕಂಥದ್ದು. ರೇಣುಕಾ ಸ್ವಾಮಿಗೆ ದರ್ಶನ್ ಫ್ಯಾನ್ಸ್ನ ಹೋಲಿಕೆ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ರಮ್ಯಾ, ನಟಿ ರಮ್ಯಾ ಉಲ್ಲೇಖ ಮಾಡಿದ್ರು ಅನ್ನುವಂಥದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆನೇ ಇಲ್ಲ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುವಂತಿದೆ. ಈಗ ದರ್ಶನ್ ಫ್ಯಾನ್ಸ್, ದರ್ಶನ್ ಅಭಿಮಾನಿಗಳು ಕೆಲವು ಕಡೆ ನಡ್ಕೊಳ್ತಾ ಇರೋದಕ್ಕೂ ರೇಣುಕಾ ಸ್ವಾಮಿ ಮಾಡಿರ್ತಕ್ಕಂಥ ಮೆಸೇಜ್ಗೂ ವ್ಯತ್ಯಾಸನೇ ಇಲ್ಲ, ಎಲ್ಲ ಒಂದೇ ತರ ಇದೆ ಅಂತ ರಮ್ಯಾ ಹೇಳಿರ್ತಕ್ಕಂಥದ್ದು. ಇದೆಲ್ಲ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುವಂತಿದೆ ಅಂತ ರೇಣುಕಾ ಸ್ವಾಮಿ ಹಾಗೂ ಡಿ ಬಾಸ್ ಫ್ಯಾನ್ಸ್ ಒಂದೇ ಅಂತ ರಮ್ಯಾ ಟೀಕೆ ಮಾಡಿದ್ದಾರೆ. ಅಂದ್ರೆ ಇವರು ಏನೋ ಕೆಟ್ಟದಾಗಿ ಮಾತನಾಡ್ತಾರೆ ಅಥವಾ ಬೈತಾರೆ ಅಥವಾ ರೇಣುಕಾ ಸ್ವಾಮಿನೂ ಅದೇ ತರ ಬೈದಿದ್ದ ಅನ್ನೋ ಅರ್ಥ ಇರಬೇಕು ಬಹುಶಃ ರಮ್ಯಾ ಅವ್ರು ಹೇಳಿರ್ತಕ್ಕಂಥದ್ದು. ಗೊತ್ತಿಲ್ಲ, ರಮ್ಯಾ ಅವರೇ ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕು ಯಾಕೆ ಹಿಂಗೆ ಹೇಳಿದ್ರು ಅಂತ. ಒಟ್ನಲ್ಲಿ ದರ್ಶನ್ ಅಭಿಮಾನಿಗಳ ವಿರುದ್ಧ ನಟಿ ರಮ್ಯಾ ಕೆಂಡಾಮಂಡಲರಾಗಿದ್ದಾರೆ. ದರ್ಶನ್ ಅಭಿಮಾನಿಗಳು ವರ್ಸಸ್ ಮೋಹಕ ತಾರೆ ರಮ್ಯಾ ಅನ್ನುವಂಥ ಪರಿಸ್ಥಿತಿ ಸ್ಯಾಂಡಲ್ವುಡ್ನಲ್ಲಿ ಇವಾಗ. ಅವರು ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಒಂದು ಮಾತು ಹೇಳಿದ್ದಾರೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನ ದರ್ಶನ್ ಪ್ರಕರಣದ ಮುಖಾಂತರವಾಗಿ ಹೇಳ್ತಾ ಇದ್ದಾರೆ. ಆ ರೇಣುಕಾ ಸ್ವಾಮಿನೂ ಡಿ ಬಾಸ್ ಫ್ಯಾನ್ಸು ಒಂದೇ ಅಂತ ಅನ್ನೋದನ್ನ ಹೇಳಿದ್ದಾರೆ. ಅವರಿಬ್ರಿಗೂ ಕೂಡ ಹೋಲಿಕೆ ಮಾಡಿದ್ದಾರೆ. ಅಂದ್ರೆ ಇಬ್ಬರು ಹೆಣ್ಮಕ್ಳನ್ನ ಕೆಟ್ಟದಾಗಿ ಮಾತಾಡ್ತಾರೆ ಅನ್ನೋ ಅರ್ಥದಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಎಸಗುವಂತಿದೆ ಅಂತ ಹೇಳಿದ್ದಾರೆ. ದೌರ್ಜನ್ಯ ಎಸಗಿ ಕೊಲೆ ಮಾಡ್ತಾ ಇದ್ದಾರೆ ಅನ್ನೋ ಥರದಲ್ಲಿ ಆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ನಟಿ ರಮ್ಯಾ ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಕೂಡ ಕೆಲ ದಿನಗಳ ಹಿಂದೆ ನಟಿ ರಮ್ಯಾ ಪೋಸ್ಟ್ ಮಾಡಿದ್ರು.
ಆಲ್ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ಹಾಗೂ ನಮ್ಮ ಪ್ರತಿನಿಧಿ Aravind. Let me go to Veeresh first. Veeresh, Ramya ಯಾವ ಕಾಂಟೆಕ್ಸ್ಟ್ ಅಲ್ಲಿ ಈಗ ಈ ರೀತಿ ಮೆಸೇಜ್ ಮಾಡಿದ್ರು, ಏನಿದು ವಿಚಾರ?
ಆ ಶ್ರೀಲಕ್ಷ್ಮಿ ರಮ್ಯವರು ರಾಜಕೀಯದಿಂದ ಹೋಗಿ ಬಂದವರು. ಹೀಗಾಗಿ ಸಾಮಾಜಿಕ ಕಳಕಳಿ ಮತ್ತು ದೌರ್ಜನ್ಯ ವಿರುದ್ಧ ಒಂದ್ ಕಡೆ ರಮ್ಯ ಅವರು ಆ ಹೇಳಿಕೆ ಕೊಡ್ತಾರೆ, ಟ್ವೀಟ್ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ. ಅದೇ ರೀತಿಯಾಗಿ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ವಿಚಾರವಾಗಿ ರಮ್ಯ ಅವರು ಅಂದ್ರೆ ಬೇಲ್ ಅಂದ್ರೆ ದರ್ಶನ್ ಬೇಲ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇತ್ತು. ಮರುದಿನವೇ ರಮ್ಯ ಅವರು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಎಂಬುದು ಆಶಯ ಭಾವನೆ ಇದೆ ಎಂಬುದು ಒಂದ್ ಕಡೆ ಪೋಸ್ಟ್ ಮಾಡಿದ್ರು. ಆ ಒಂದು ವಿಚಾರವಾಗಿ ದರ್ಶನ್ ಫ್ಯಾನ್ಸ್ ಅವರು ಒಂದ್ ಕಡೆ ರಮ್ಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಅವಶ್ಯ ಶಬ್ದ ಶಬ್ದಗಳಿಂದ ಒಂದ್ ಕಡೆ ನಿಲ್ಲಿಸ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಆ ನಟಿ ರಮ್ಯ ಅವರು ಸಹ ಮತ್ತೊಂದು ಪೋಸ್ಟ್ ಹಾಕಿದ್ರು, welcome Instagram ಪೋಸ್ಟ್ಗೆ ಅಂತ ಒಂದ್ ಕಡೆ ಆ ಒಂದ್ ಕಡೆ ಪೋಸ್ಟ್ ಹಾಕಿದ್ರು. ಆ ಒಂದು ರೀತಿಯಾಗಿ ಆ ರೇಣುಕಾಸ್ವಾಮಿಗೂ ಮತ್ತು ದರ್ಶನ್ ಫ್ಯಾನ್ಸ್ಗೂ ಎರಡೂ ಒಂದೇ ಹೋಲಿಕೆ ಮಾಡಿ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಒಂದ್ ಕಡೆ ಹೆಣ್ಮಕ್ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಆ ಒಂದ್ ಕಡೆ ದೌರ್ಜನ್ಯ ಮಾಡಿ ಕೊಲೆ ಮಾಡುವಂತ ಪರಿಸ್ಥಿತಿ ಈ ಒಂದು ಸಾಮಾಜಿಕ ಜಾಲತಾಣ ನಿರ್ಧ ಏನೋ ನಿರ್ಮಾಣವಾಗ್ತಿದೆ. ಹೀಗಾಗಿ ಇದಕ್ಕೆ ಸೂಕ್ತವಾದ ಕ್ರಮಕ್ಕೆ ಮುಂದಾಗಬೇಕಾಗುತ್ತೆ. ಯಾಕಂದ್ರೆ ಹಿಂದೆ ಪ್ರಥಮ ವಿರುದ್ಧ ಹಾಗೆ ಮಾಡಿದ್ರು, ಪ್ರಥಮ ಅವರು ದೂರು ಕೊಟ್ಟರು, ಮತ್ತೊಂದ್ ಕಡೆ ಉಮಾಪತಿ ವಿರುದ್ಧ ಹಾಗೆ ಮಾಡಿದ್ರು, ಅವ್ರು ಸಹ ದೂರು ಕೊಟ್ಟರು. ರಮ್ಯ ಅವರು ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರಕ್ಕೆ ಏನಾದರೂ ದೂರು ಕೊಡ್ತಾರಾ, ಕಂಪ್ಲೇಂಟ್ ಮಾಡ್ತಾರೆ ಎಂಬುದು ಒಂದ್ ಕಡೆ ಕಾದು ನೋಡ್ಬೇಕಾಗತ್ತೆ. ಆದ್ರೆ ಈಗ ಫ್ಯಾನ್ಸ್ ವಾರ್ ಶುರುವಾಗಿದೆ. ರಮ್ಯ ವಿರುದ್ಧ ದರ್ಶನ್ ಫ್ಯಾನ್ಸ್ ಅವರು ಒಂದ್ ಕಡೆ ಆಕ್ರೋಶ ಹೊರ ಹಾಕ್ತಿದ್ದಾರೆ. ಯಾಕಂದ್ರೆ ಈ ಒಂದು ವಿಚಾರವಾಗಿ ರಮ್ಯಗೆ ಒಂದ್ ಕಡೆ ಆಕ್ರೋಶ ಕಾರಣವಾಗಿದೆ. ಯಾಕಂದ್ರೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ನಿಲ್ಲಿಸ್ತಾ ಇದ್ದಾರೆ, ಬೈತಾ ಇದ್ದಾರೆ, ಕಮೆಂಟ್ ಮಾಡ್ತಿದ್ದಾರೆ. ಆ ಒಂದು ಕಮೆಂಟ್ಗಳನ್ನ, ಸ್ಕ್ರೀನ್ ಶಾಟ್ಗಳನ್ನ ಇದೀಗ ಇನ್ಸ್ಟಾಗ್ರಾಮ್ ಪೇಜ್ ಹಾಕುವ ಮುಖಾಂತರ ಒಂದ್ ಕಡೆ ಆಕ್ರೋಶ ಹೊರಹಾಕಿದ್ದಾರೆ ಶ್ರೀಲಕ್ಷ್ಮಿ.
ರೈಟ್, ಹಾಗೇನೆ ನಮ್ಮ ಪ್ರತಿನಿಧಿ ಅರವಿಂದ್ ಕೂಡ ಸಂಪರ್ಕದಲ್ಲಿದ್ದಾರೆ. ಅರವಿಂದ್, ಯಾಕೆ ರೇಣುಕಾ ಸ್ವಾಮಿಗೆ ದರ್ಶನ್ ಫ್ಯಾನ್ಸ್ನ ಹೋಲಿಕೆ ಮಾಡಿದ್ರು ರಮ್ಯಾ? ಇದು ಎಲ್ಲಿಗೆ ಹೋಗಿ ಮುಟ್ಟಬಹುದು? ಇನ್ನೊಂದು ಬಹುದೊಡ್ಡ ವಿವಾದಕ್ಕೆ ಇದು ಕಾರಣ ಆಗಬಹುದಾ? ಮತ್ತು ದರ್ಶನ್ ಮತ್ತು ರಮ್ಯಾ ನಡುವೆ ಹಾಗಾದ್ರೆ ಯಾವ ಅಸಮಾಧಾನ ಇದೆ? ಈ ತರ ಯಾಕೆ ನಟಿ ರಮ್ಯಾ ಹೇಳಿದ್ರು ಅಂತ?
ಎಸ್ ಶ್ರೀಲಕ್ಷ್ಮಿ, ಖಂಡಿತವಾಗ್ಲೂ ಕೂಡ ರೇಣುಕಾಸ್ವಾಮಿ ಪ್ರಕರಣ ಏನಿದೆ, ಈ ಪ್ರಕರಣ ಸಂಬಂಧ ಜಾಮೀನು ರದ್ದಿ ರದ್ದತಿಗಾಗಿ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ಇರುವಂಥದ್ದು. ಈ ಹಂತದಲ್ಲಿ ಈ ಹಿಂದೆ ಕೂಡ ರಮ್ಯಾ ಅವರು ಇದೇ ರೇಣುಕಾಸ್ವಾಮಿ ಫ್ಯಾಮಿಲಿಗೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ಹಂತದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಆ ಒಂದು ತೀರ್ಮಾನ, ಸುಪ್ರೀಂ ಕೋರ್ಟ್ನ ತೀರ್ಮಾನ ಏನಿದೆ ಅದರ ಮೇಲೆ ನಮಗೆ ಆಶಾಭಾವನೆ ಇದೆ ಅನ್ನುವಂಥ ಹಂತದಲ್ಲಿ ಅವರು ಕೂಡ ಕೆಲವು ಬಾರಿ ಪೋಸ್ಟನ್ನು ಮಾಡಿರ್ತಾರೆ. ಅದಾದ ಬಳಿಕ ಈಗ ಟ್ರೋಲ್ಗಳಾಗ್ತಾ ಇರುವಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ರಮ್ಯಾ ಹಾಗೂ ದರ್ಶನ್ ಅಭಿಮಾನಿಗಳ ಮಧ್ಯೆ ಈಗ ಫ್ಯಾನ್ಸ್ ವಾರ್ ಕೂಡ ಶುರುವಾಗಿರುವಂಥದ್ದು. ಈ ನಡುವೆ ರಮ್ಯಾ ಅವರು ಒಂದು ಪೋಸ್ಟನ್ನು ಮಾಡುವ ಮುಖಾಂತರ ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ದರ್ಶನ್ ಫ್ಯಾನ್ಸ್ ನಡೆ ಏನಿದೆ, ಈ ನಡೆ ಹಾಗೂ ರೇಣುಕಾಸ್ವಾಮಿಯ ಆ ಒಂದು ಕೊಲೆ ಪ್ರಕರಣ ಏನಿದೆ, ಎರಡಕ್ಕೂ ಕೂಡ ಹೋಲಿಕೆ ಮಾಡಿ ಅವರು ಆ ಒಂದು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರೆದು ಬರೆದುಕೊಂಡಿರುವಂಥದ್ದು. ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿ ಕೊಲೆ ಮಾಡುವಂತಿದೆ ಇವರ ವರ್ತನೆ ಅನ್ನುವಂಥ ಹಂತದಲ್ಲಿ ದರ್ಶನ್ ಫ್ಯಾನ್ಸ್ಗೆ ಇರುವಂತಹ ಆ ಒಂದು ಮಾನಸಿಕ ಸ್ಥಿತಿ ಏನಿದೆ ಅದನ್ನ ಇಲ್ಲಿ ರಮ್ಯಾ ಅವರು ಅವರ ಪೋಸ್ಟ್ ಮುಖಾಂತರ ಹೊರಹಾಕಿರುವಂಥದ್ದು.
ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ರಮ್ಯಾ ಅವರು ಕೂಡ ದರ್ಶನ್ ಅವ್ರ ಜೊತೆಗೆ ನಟನೆ ಮಾಡಿದ್ರು. ಅವರು ಕೂಡ ಸ್ಯಾಂಡಲ್ವುಡ್ನ ಒಂದು ನಟಿ, ಜೊತೆಗೆ ಮಾಜಿ ಸಂಸದೆ. ಈ ಹಿಂದೆ ಕೂಡ ರೇಣುಕಾಸ್ವಾಮಿ ಪ್ರಕರಣ ಸಂಬಂಧಪಟ್ಟಂತೆ ಅವರು ಹಲವು ಬಾರಿ ಪೋಸ್ಟ್ ಅನ್ನ ಮಾಡಿದ್ರು. ಪೋಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಕೆಲವು ಬಾರಿ ಟ್ರೋಲ್ಗಳಾಗಿತ್ತು. ಈಗಲೂ ಕೂಡ ಅವರು ಮೊನ್ನೆ ಸುಪ್ರೀಂ ಕೋರ್ಟ್ನ ಈ ಒಂದು ಬೇಲ್ ಕ್ಯಾನ್ಸಲೇಷನ್ ಏನು ಅರ್ಜಿ ವಿಚಾರಣೆ ಇತ್ತು, ಅಂತ ಸಂದರ್ಭದಲ್ಲೂ ಕೂಡ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಆಶಾಭಾವನೆ ಇದೆ, ಅದರ ತೀರ್ಮಾನದಲ್ಲಿ ನಮಗೆ ನಂಬಿಕೆ ಇದೆ ಅನ್ನುವಂಥ ಹಂತದಲ್ಲಿ ಒಂದು ಪೋಸ್ಟ್ನ ಮಾಡಿರ್ತಾರೆ. ಎಲ್ಲ ಒಂದು ಕಡೆ ಈಗ ಆ ವಿಚಾರವಾಗಿ ಟ್ರೋಲ್ ಆಗ್ತಾ ಇದೆ. ಟ್ರೋಲ್ ಆದಂಥ ಸಂದರ್ಭದಲ್ಲಿ ಈಗ ದರ್ಶನ್ ಫ್ಯಾನ್ಸ್ ಏನಿದ್ದಾರೆ ಅವರ ವರ್ತನೆಯ ಬಗೆಗೆ ರಮ್ಯಾ ಅವರು ಕೆಂಡಮಂಡಲರಾಗಿರುವಂಥದ್ದು, ಆ ಹಂತದಲ್ಲಿ ಅವರು ಕಿಡಿಕಾರ್ತಾ ಇರುವಂಥದ್ದು. ಒಂದು ಭಾಗದಲ್ಲಿ ಈ ಹಿಂದೆ ಕೂಡ ಉಮಾಪತಿ ಅವರಾಗಿರ್ಬೋದು, ಲಂಕೇಶ್ ಅವರು, ಇಂದ್ರಜಿತ್ ಲಂಕೇಶ್ ಅವರಾಗಿರ್ಬೋದು, ಕೆಲವರು ನಟರು ಕೂಡ ದರ್ಶನ್ ವಿರುದ್ಧ ಕಿಡಿಕಾರಿದ್ರು. ಈಗ ರಮ್ಯಾ ಅವರ ಸರದಿ ಬಂದಿರುವಂಥದ್ದು. ಇವರು ಕೂಡ ಏನಾದರೂ ಇದರ ಮುಂದುವರೆದ ಭಾಗವಾಗಿ ದರ್ಶನ್ ಫ್ಯಾನ್ಸ್ನ ವಿರುದ್ಧ ಏನಾದರೂ ದೂರು ಕೊಡ್ತಾರಾ, ಆ ಹಂತದಲ್ಲಿ ಏನಾದರೂ ಮುಂದಿನ ಅವರ ನಡೆ ಇರುತ್ತಾ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಶ್ರೀಲಕ್ಷ್ಮಿ.
ರೈಟ್ ಅರವಿಂದ್, ಇನ್ನು ರಮ್ಯಾ ಅವರು ಈ ರೀತಿ ಮಾಡಿದ್ರ ವಿಚಾರವಾಗಿ ಕಾನೂನಾತ್ಮಕವಾಗಿ ಏನಾದರೂ ಕ್ರಮ ತಗೊಳ್ಳೋ ಚಾನ್ಸಸ್ ಇದೆಯಾ ಈ ಥರ ಏನಾದರೂ? ಯಾಕಂತಂದ್ರೆ ಒಂದು ಕಡೆ ರೇಣುಕಾ ಸ್ವಾಮಿ ಮೆಸೇಜ್ ವಿಚಾರನೂ ಬಂದಿದೆ ಇಲ್ಲಿ, ಹಾಗೆ ಡಿ ಬಾಸ್ ಫ್ಯಾನ್ಸ್ನ. ಆಲ್ ರೈಟ್, ನಮ್ಮ ಜೊತೆ ರಮ್ಯಾ ಅವ್ರು ಫೋನ್ ಕನೆಕ್ಟ್ ಆಗಿದ್ದಾರೆ. ನಮಸ್ಕಾರ ರಮ್ಯಾ ಅವರೇ,
ನಮಸ್ಕಾರ, ಯಾರು ಮಾತಾಡ್ತಾ ಇರೋದು?
ನಾನು ಶ್ರೀಲಕ್ಷ್ಮಿ ಅಭಿಜಿತ್, ರಿಪಬ್ಲಿಕ್ ಕನ್ನಡದಿಂದ. ರಮ್ಯಾ ಅವರೇ, ರಮ್ಯಾ ಅವರೇ, ಏನು ಹೇಳೋಕೆ ಬಯಸ್ತೀರಿ?
ಹಾಯ್ ಶ್ರೀಲಕ್ಷ್ಮಿ ಅವರೇ.
ಆ್ಯಕ್ಚುಲಿ ನೀವು ಏನು ಏನು ನಿಮ್ಮ ಮನಸ್ಸಿನ ಆಳದ ಮಾತು ಏನು? ನಿಮ್ಮ ಸೋಷಿಯಲ್ ಮೀಡಿಯಾದ ಕಮೆಂಟ್ ನೀವು ಏನು ಮಾಡಿದ್ದೀರಿ, ಪೋಸ್ಟ್ ಏನು ಮಾಡಿದ್ದೀರಿ, what do you want to express?
I want to expose these people, ಯಾಕಂದ್ರೆ ಅವ್ರಿಗೂ ರೇಣುಕಾ ಸ್ವಾಮಿಗೂ ಏನು ವ್ಯತ್ಯಾಸ ಇಲ್ಲ.
Hmm ಹ್ಮ್ ಯಾಕೆ ಹಂಗೆ ಹೇಳ್ತಾ ಇದ್ದೀರಾ?
Because ಆ ಮೆಸೇಜಸ್ಗಳೆಲ್ಲ ಓದಿ ಅದೇ ಥರ.
ಹ್ಮ್
First of all, Renuka Swamy was a Darshan fan first ಅಲ್ವಾ? ಇದೇ ಸೇಮ್ ಮೈಂಡ್ ಸೆಟ್ ಎಲ್ಲಾರ್ದು. ಆ ಥರ ಅವ್ರು ಮೆಸೇಜ್ ಮಾಡಿದ್ದಕ್ಕೆ ಅವ್ರಿಗೆ ಮರ್ಡರ್ ಮಾಡಿದ್ರು.
ಓಕೆ
ಹಾಗಂತ ನಾವು ಎಲ್ರೂ ಮರ್ಡರ್ ಮಾಡೋಕ್ಕಾಗತ್ತಾ? ಕಾನೂನ ನಮ್ಮ ಕೈಗೆ ತೊಗೊಳಕ್ಕಾಗತ್ತಾ?
ಓಕೆ ಹ್ಮ್ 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 hmm ಹ್ಮ್
We can't do that, right? So I have to expose them. ಇವ್ರಿಗೆ ಸೌಜನ್ಯದಲ್ಲಿ ನ್ಯಾಯ ಬೇಕಂತೆ, ಎಂಥ ಜೋಕು! ಇವ್ರು ಹೆಣ್ಮಕ್ಳಿಗೇನೆ ಈ ಥರ ಮೆಸೇಜ್ಗಳು ಕಳಿಸ್ತಾರೆ ಅಂದರೆ ಅವ್ರು ಏನು ಹೆಣ್ಮಕ್ಳಿಗೋಸ್ಕರ ನ್ಯಾಯ ಕೇಳೋರು?
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಫಸ್ಟ್ ಆಫ್ ಆಲ್, ನಾವು ಸುಮ್ಮನಿದ್ರೆ ಲಕ್ಷ್ಮಿ ಅವರೇ, what message are we giving to the girls?
ಹಾಂ ಹಾಂ ಹಾಂ
ನಾವು ಸಮಾಜದಲ್ಲಿ ಏನು ಮೆಸೇಜ್ ಕೊಡ್ತಾ ಇದ್ದೀವಿ?
ಹಾಂ
ಇಂಥವ್ರಿಂದನೇ ನಮ್ಮ ಸಮಾಜ ಹಾಳಾಗ್ತಾ ಇರೋದು.
ಓಕೆ, ಸೊ ರಮ್ಯಾ ಅವರು
ಇಂಥವ್ರಿಂದನೇ ಹೆಣ್ಮಕ್ಳ ಮೇಲೆ ರೇಪು, ಮರ್ಡರು, ಹ್ಯಾರಸ್ಮೆಂಟ್ ಆಗ್ತಾ ಇರೋದು. ನಮಗೆ ಈ ಥರ ಮೆಸೇಜಸ್ಗಳು ಕಳಿಸ್ತಾರಂದ್ರೆ ಸಾಮಾನ್ಯ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡಿ ನೀವು.
ಓಕೆ ಓಕೆ ರಮ್ಯಾ ಅವರು ಈ ಮಾತನ್ನ ಹೇಳುವಾಗ, ರಮ್ಯಾ ಅವರೇ, I honestly understand ಯಾವ ರಿಸ್ಕ್ ತಗೊಂಡು ಎಷ್ಟು ಧೈರ್ಯದಿಂದ ನೀವು ಮಾತನ್ನ ಹೇಳ್ತಾ ಇದ್ದೀರಾ ಅಂತ. It's not easy to express such feelings. ನಿಮ್ಮ ಭಾವನೆ ನನಗೆ ಅರ್ಥ ಆಗತ್ತೆ ಖಂಡಿತವಾಗ್ಲೂ. ಇದು ಹೇಳಬೇಕಾಗಿರೋದು ಯಾರಾದ್ರೂ ಒಬ್ರು ಹೇಳಬೇಕಾಗಿತ್ತು, ಬಾಯ್ಬಿಟ್ಟು ನೀವು ಹೇಳಿದ್ದೀರಾ ಅಷ್ಟೇ.
ಇದರಲ್ಲಿ ನಿಮ್ಮ ನಿಮ್ ನೀವು ಎಕ್ಸ್ಪ್ರೆಸ್ ಮಾಡಬೇಕಿದ್ದಿದ್ದು ಈ ರೇಣುಕಾ ಸ್ವಾಮಿ ಆಗಿರ್ಲಿ ಅಥವಾ ದರ್ಶನ್ ಫ್ಯಾನ್ಸ್ ಆಗಿರ್ಲಿ ಅಥವಾ ಯಾರೇ ಆಗಿರ್ಲಿ, ಹೆಣ್ಮಕ್ಳ ವಿರುದ್ಧ ಎಷ್ಟು ಕೆಟ್ಟದಾಗಿ ಮಾತಾಡ್ತೀರಲ್ಲ ಅದು ತಪ್ಪು ಅಂತ. Am I right?
Of course. ಆಮೇಲೆ ಲಕ್ಷ್ಮಿ ಅವರೇ, ನನ್ನ ಬಗ್ಗೆ ಮಾತ್ರ ಅಲ್ಲ, ಸುದೀಪ್ ಯಶ್ನು ಬಿಡಿ, ಅವ್ರ ಹೆಂಡತಿ ಮಕ್ಳನ್ನು ಬಿಟ್ಟಿಲ್ಲ ಇವರೇ. ಅವ್ರ ಚಿಕ್ಕ ಚಿಕ್ಕ ಮಕ್ಳ ಬಗ್ಗೆನೂ ಅಷ್ಟು ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡಿದ್ದಾರೆ.
Okay.
Two years back I have posted about this.
Hmm hmm
I understand fan wars. ನೀವು ಏನೇನಿದ್ರು ನೀವು ಹೀರೋಗಳು ನೀವು ಇಟ್ಕೊಳ್ಳಿ, ಆ ಫ್ಯಾಮಿಲಿ ಏನಕ್ಕೆ ತರಿಸ್ತೀರಾ ನೀವು ಮಧ್ಯದಲ್ಲಿ?
okay.
ಆ ಮಕ್ಕಳನ್ನು ಬಿಟ್ಟಿಲ್ಲ.
Hmm hmm
ಆ ಮಕ್ಳ ಬಗ್ಗೆ ಅಷ್ಟು ಕೆಟ್ಟ ಕೆಟ್ಟ ಅಂದರೆ ನಾವು ಎಂಥ ಸಮಾಜದಲ್ಲಿ ಇದೀವಿ ಅಂತ ನೀವು ಯೋಚನೆ ಮಾಡಿ.
hmm hmm
ಆ್ಯಸ್ ಆ್ಯಸ್ ಅ ವುಮನ್, ಒಂದು ಹೆಣ್ಣಾಗಿ ನಾನು ಬೇರೆ ಹೆಣ್ಮಕ್ಳಿಗೋಸ್ಕರ ನಾನು ಮಾತಾಡದೆ ಹೋದರೆ what is my purpose?
hmm Okay.
ನಾವು ಇರ್ತೀವಿ ಇವತ್ತು, ನಾಳೆ ನಾವು ಇಲ್ ಇರಲ್ಲ.
Hmm
But imagine the future of women in this country.
hmm ಅಂದ್ರೆ ದರ್ಶನ್ ಅವರ ದರ್ಶನ್ ಅವರ ಅಭಿಮಾನಿಗಳ ವಿರುದ್ಧ ಮಾತ್ರ ನೀವು ಈ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ?
ಅದಕ್ಕೋಸ್ಕರ ನಾನು ಬಟ್ ಅವರೇ ತಾನೇ ಮೆಸೇಜ್ ಮಾಡ್ತಿರೋದು, ಇನ್ಯಾರು ನಮ್ಗೆ ಆ ಥರ ಮೆಸೇಜ್ಗಳು ಮಾಡ್ತಾ ಇಲ್ವಲ್ಲ. ಫಸ್ಟ್ ಆಫ್ ಆಲ್ ತಪ್ಪು ಮಾಡಿರೋದು ಯಾರು?
ನಿಮಗೂ ಮೆಸೇಜ್ ಮಾಡಿದಾರಾ? ನಿಮಗೂ ಮೆಸೇಜ್ ಮಾಡಿದಾರ ರಮ್ಯ ಅವರೇ?
ಯಾರು
ಈ ದರ್ಶನ್ ಅಭಿಮಾನಿಗಳು ಯಾರಿಗೆ ಆ ರೀತಿ ಎಲ್ಲ ಮೆಸೇಜ್ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇರೋದು?
ನನಗೆ ಮೆಸೇಜ್ ಮಾಡಿದ್ದಾರೆ, ಅದನ್ನ ನಾನು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಹಾಕಿದ್ದೀನಿ. ನಾನು ಹೇಳ್ತಾ ಇರೋದು ನನಗೆ ಮಾತ್ರ ಕಳಿಸಿಲ್ಲ, ಬೇರೆ ಎಲ್ರಿಗೂ ಕಳಿಸಿದ್ದಾರೆ.
ಓಕೆ.
ಈ ಮೆಸೇಜ್ಗಳು ನನಗೆ ಕಳಿಸಿರೋದು ಯಾಕಂದರೆ ಸುಪ್ರೀಂ ಕೋರ್ಟ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಮೊನ್ನೆ, ಅದ್ರ ಬಗ್ಗೆ ನಾನು ಹೇಳಿದೆ.
ಹ್ಮ್ ಹೌದು.
ಸುಪ್ರೀಂ ಕೋರ್ಟಿಂದ ಸಾಮಾನ್ಯ ಜನರಿಗೆ ಒಂದು ಎಲ್ಲೋ ಒಂದು ಕಡೆ ಹೋಪ್ ಇದೆ, ನ್ಯಾಯ ಸಿಗತ್ತೆ ಅಂತ ನಾನು ಒಂದು ಪೋಸ್ಟ್ ಹಾಕಿದ್ದೆ.
ಹ್ಮ್ ಸರಿ.
ಆ ಪೋಸ್ಟ್ ನೋಡಿ ಇವರೆಲ್ಲರೂ ನನಗೆ ಬೊಂಬಾರ್ಡ್ ಮಾಡಿದ್ರು, ಮೆಸೇಜಸ್ಸು, ಕಾಮೆಂಟ್ಸು, ಅದೇ ಸೇಮ್ ಟು ಸೇಮ್ ಎಲ್ಲರಿಗೂ ಏನು ಕಳಿಸ್ತಾರೆ ಅದೇನೆ.
ಹ್ಮ್ ಓ, ಅಂದ್ರೆ ಯಾರೂ ದರ್ಶನ್ ವಿರುದ್ಧ ಅಥವಾ ಯಾವುದೇ ಪ್ರಕರಣದಲ್ಲಿ ಒಂದೇ ಒಂದ್ ಮಾತು ಆಡಂಗೆ ಇಲ್ಲ. ಆಡ್ಬಿಟ್ರೆ ಇವರು ಬಾಯಿಗೆ ಬಂದಂಗೆ ಅವ್ರನ್ನ ತೇಜೋವಧೆ ಮಾಡೋದು, ಕೆಟ್ಟ ಕೆಟ್ಟ ಪೋಸ್ಟ್ ಹಾಕೋದು.
ಇಲ್ಲ, ಹೌದು, ಅದಕ್ಕೆಲ್ಲ ನಾವು ಹೆದರ್ಕೊಂಡಿರೋಕ್ಕಾಗತ್ತಾ ಲಕ್ಷ್ಮಿ ಅವರೇ?
ಓಕೆ, ಸೊ ನೀವು ಅದಕ್ಕೆ ಓಪನ್ ಆಗಿ ಹೇಳ್ತಾ ಇದ್ರೆ ಇವ್ರು ಮಾಡ್ತಾ ಇರೋದು ತಪ್ಪು ಅಂತ.
Of course
okay, ಇದು ಒಂದ್ ರೀತಿನಲ್ಲಿ ಫ್ಯಾನ್ ವಾರು, ಸ್ಟಾರ್ ವಾರು ಅನ್ನೋ ತರ ಬಿಂಬಿತ ಆಗ್ತಾ ಇದೆ. ರಮ್ಯಾ ಅವರು ದರ್ಶನ್ ಅವ್ರ ವಿಚಾರವಾಗಿ ಈ ರೀತಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ತರ ವ್ಯಕ್ತ ಆಗ್ತಾ ಇದೆ. ಏನು ಹೇಳೋಕ್ ಬಯಸ್ತೀರಾ?
this is got to do with the Renuka Swamy case.
Hmm hmm hmm
ಅದ್ರ ಬಗ್ಗೆ ನಾವು ಯಾರು ಮಾತಾಡಂಗಿಲ್ವಂತೆ.
ಹ್ಮ್ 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 ಸೊ
ಸೌಜನ್ಯ ಬಗ್ಗೆ ನಾವು ಮಾತಾಡ್ಬೇಕಂತೆ. ಸೌಜನ್ಯ ಬಗ್ಗೆ ನಾವು ಮಾತಾಡ್ತೀವಿ, ಧರ್ಮಸ್ಥಳ ಬಗ್ಗೆ ನಾನು ಮಾತಾಡಿದ್ದೀನಿ.
ಓಕೆ
ಬಟ್ ಇವರೆಲ್ಲ ಹೆಣ್ಮಕ್ಳಿಗೆ ಗೌರವ ಗೌರವ ಕೊಡದೇವ್ರವರು, ಇವ್ರು ಏನು ನ್ಯಾಯ ಕೇಳ್ತಾರೆ ಸೌಜನ್ಯ ಅವ್ರ ಬಗ್ಗೆ, ಬೇರೆ ಹೆಣ್ಮಕ್ಳ ಬಗ್ಗೆ?
ಓಕೆ ಓಕೆ ಹ್ಮ್ ಅಂದ್ರೆ ಈಗ ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪು ಅನ್ನೋದನ್ನ ನೇರವಾಗಿ ಹೇಳಕ್ ಬಯಸ್ತೀರಾ ನೀವು?
ಅವ್ರು ಮಾಡಿದ ತಪ್ಪು, ಇವ್ರು ಮಾಡ್ತಾ ಇರೋದು ತಪ್ಪಲ್ವಾ?
ಹ್ಮ್ ಓಕೆ
ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಇದೆ ಲಕ್ಷ್ಮಿ ಅವರೇ? ಆ ಮೆಸೇಜಸ್ಗಳೆಲ್ಲ ಓದಿ ನೀವು.
ಓಕೆ ಹ್ಮ್ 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 ಹ್ಮ್
ನನಗೆ ಫೋಟೋಸು, ವಿಡಿಯೋ ಕಾಲ್ಸು ಎಲ್ಲ ಮಾಡ್ತಾ ಇದ್ದಾರೆ.
ಓಕೆ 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 ಆ ಥರ ಹಕ್ಕು ಯಾರಿಗೂ ಇಲ್ಲ, ಯಾರೂ ದೇವರಲ್ಲ ಇಲ್ಲಿ.
ಅಷ್ಟು ದೇವ್ರಿಗಿಂತ they all human beings. ಒಂದು manners, ಒಂದು ರೆಸ್ಪೆಕ್ಟ್, ಒಂದು ಬೇಸಿಕ್ ಕರ್ಟಸಿ ಇರಬಾರ್ದ ನಾವು ಸಮಾಜದಲ್ಲಿ?
Yes, very true, very true. Okay.
And yeah who is the target Lakshmi ಅವರೇ? ಎಲ್ಲ ಹೆಣ್ಮಕ್ಳು.
Hmm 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 so ಈಗ
That is my biggest concern here.
Okay, ಈ ದರ್ಶನ್ ವಿರುದ್ಧ ಮಾತನಾಡೋ ಯಾವುದೇ ಹೆಣ್ಮಕ್ಳು ಅವರು ಒಂದ್ ವೇಳೆ ಪಬ್ಲಿಕ್ ಪರ್ಸನ್ ಆಗಿದ್ರೆ, ಪಬ್ಲಿಕ್ ಫಿಗರ್ ಆಗಿದ್ರೆ ಅಂಥವ್ರಿಗಂತೂ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ, ಬೈತಾರೆ. ಇದು ನಿಮಗೂ ಕೂಡ ಅನುಭವಕ್ಕೆ ಬಂತು ಅಂತ. Am I right Ramya ಅವರೇ?
Correct, yes, hundred percent.
Okay, so ಇದನ್ನ ನೇರವಾಗಿ ನೀವು ನಮಗೆಲ್ಲ ಪ್ರಶ್ನೆ ಬರುತ್ತೆ ಬರುತ್ತೆ ರಮ್ಯಾ ಅವರೇ, ನಿಮ್ಗೆ ಬಂದಂಗೆ ನಮಗೂ ಪ್ರಶ್ನೆ ಬರುತ್ತೆ. ಈ ನಾಯಕರೆಲ್ಲ ಒಂದು ಮಾತು ಹೇಳ್ಬೋದಲ್ವಾ ಅವರ ಅಭಿಮಾನಿಗೆ, ಅಪ್ಪ ಹಿಂಗೆಲ್ಲ ಮಾಡಬೇಡ್ರಪ್ಪ, ಸರಿಯಲ್ಲ, ಹೆಣ್ಮಕ್ಳನ್ನ ಗೌರವಿಸಿ, ಈ ಥರ ಎಲ್ಲ ಮಾಡಬೇಡಿ.
Of course ಹೇಳ್ಬೋದು.
ಹ್ಮ್
ನೀವು ಅವ್ರನ್ನ ಪ್ರಶ್ನೆ ಕೇಳಬೇಕು, ಯಾಕೆ ನೀವೇನು ಹೇಳ್ತಾ ಇಲ್ಲ ಅಂತ. ಬಟ್ I think ಅವ್ರನ್ನ ಇವ್ರು ಇವ್ರು ಎಂಕರೇಜ್ ಮಾಡ್ತಾರೆ, ಈ ಥರನೇ ಮಾಡಿ ಹೆದರ್ಸ್ಬೇಕು, ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರು ಸುಮ್ಮನಾಗ್ಬಿಡ್ತಾರಂತ.
ಹ್ಮ್ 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 ಹ್ಮ್
ಎಷ್ಟು ಜನ ಸುಮ್ಮನಾಗಿ ಕೂತಿದಾರಲ್ವಾ, ಸುಮ್ಮನಾಗ್ಬಿಟ್ಟಿದ್ದಾರೆ, ಯಾರು ಏನು ಹೇಳ್ತಾ ಇಲ್ಲ.
how cheap. Hmm hmm
ನನಗೆ ಎಷ್ಟೋ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ಬಟ್ ಅವರು ಧೈರ್ಯವಾಗಿ ಓಪನ್ ಆಗಿ ಹೇಳಕ್ ಇಷ್ಟಪಡ್ತಾ ಇಲ್ಲ, ಯಾಕಂದ್ರೆ ಅವ್ರು ಹೆದರ್ಕೋತಾರೆ.
hmm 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 hmm
ಅವ್ರೇನು ಅನ್ಕೊಂಡಿದ್ದಾರೆ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ್ರೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಹೆದ್ ಹೆದರ್ಕೋತಾರಲ್ವಾ, ಯಾಕಂದ್ರೆ ಒಂದು ಫ್ಯಾಮಿಲಿ ಇರುತ್ತೆ, ಒಂದು ಸಮಾಜದಲ್ಲಿ ಒಂದು ಏನೋ ಒಂದು ರೆಸ್ಪೆಕ್ಟ್ ಇರುತ್ತೆ, ಅದೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಇವ್ರು ಯಾರು ಏನು ಹೇಳಲ್ಲ. Because they like ಅದು ಇದು, all those things don't affect me at all. ನಾನು ಲೈಫಲ್ಲಿ ಏನೇನೋ ನೋಡ್ಬಿಟ್ಟಿದ್ದೀನಿ, ನನಗೆ ತುಂಬ ಜನ ಟ್ರೋಲು ಮಾಡಿದ್ದಾರೆ. I don't care for these things. ಅದರಿಂದ ನನ್ನ ಕ್ಯಾರೆಕ್ಟರ್ ಏನು ಅಸಾಸಿನೇಟ್ ಆಗಲ್ಲ, ನಾನೇನಂತ ನಂಗೆ ಚೆನ್ನಾಗಿ ಗೊತ್ತಿದೆ. I don't care for all these things.
okay,
ಹಾಗಂತ ನಾನು ಧೈರ್ಯವಾಗಿಂದ ನಾನು ಅದನ್ನು ಎಕ್ಸ್ಪೋಸು ಮಾಡ್ಬೋದು. ಬಟ್ ಎಲ್ಲ ಹೆಣ್ಮಕ್ಳು ಆ ಥರ ಅಲ್ಲಿ ಇಲ್ವಲ್ಲ.
ಕರೆಕ್ಟ್ ಕರೆಕ್ಟ್. ಇದು ಬಹಳ ಹಾಂ
ಎಷ್ಟು ಜನಕ್ಕೆ ಅವ್ರು ಹೆಂಗೆ ಕೇಸ್ ಹಾಕ್ತಾರೆ, ಅವ್ರು ಹೆಂಗೆ ಫೈಲ್ ಮಾಡ್ತಾರೆ? How can they they just normal people.
Okay
ಎಷ್ಟೋ ಜನ ನಮ್ಮ ಇಂಡಸ್ಟ್ರಿ ಸೆಲೆಬ್ರಿಟೀಸ್ ಅವರೇ ಹೆದರ್ಕೋತಾರಂದ್ರೆ ಕೇಸ್ಗಳು ಹಾಕೋಕ್ಕೆ, ಪೊಲೀಸ್ ಕಂಪ್ಲೇಂಟ್ ಮಾಡೋಕ್ಕೆ.
Okay
Just imagine what is the thing of normal people.
hmm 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 ನಿಜ, ನೀವು ಹೇಳೋದು ಖಂಡಿತವಾಗ್ಲೂ ನನಗೆ ಅರ್ಥ ಆಗುತ್ತೆ. ಕಾನೂನು ಸಮರಗೆ ಏನಾದರೂ ಮಾಡ್ತೀರಾ ನೀವು? ಏನಾದರೂ ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಡ್ತೀರಾ ಈ ಥರ ಮಾಡಿದರೆ?
See, last time ಕೂಡ ಈ ಥರ ಯಾರೋ ಮೆಸೇಜ್ ಮಾಡಿದ್ದಕ್ಕೆ ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೆ. ಆ ಹುಡುಗನೂ ಸಿಕ್ತ, ಆಯಿತಾ?
Okay
ಅವ್ನಿಗಿನ್ನೂ ಚಿಕ್ಕ ವಯಸ್ಸು ಲಕ್ಷ್ಮಿ ಅವರೇ.
ಓಕೆ
ನಾನು ಸರಿ ಅವ್ನಿಗೆ ಪೊಲೀಸ್ ಅವ್ರಿಗೆ ವಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡಿ ಅಂತ ಹೇಳಿದೆ. ಯಾಕಂದರೆ ಅವರು they still Young, ಅವ್ರಿಗೊಂದು ಫ್ಯೂಚರ್ ಇದೆ, ಅವ್ರಿಗೊಂದು ಜೀವನ ಇದೆ. Let them live at least.
okay
ಏನೋ ಒಂದು ಕಲ್ತ್ಬಿಟ್ಟು ಏನಾದರೂ ಒಳ್ಳೇದು ಮಾಡಲಿ ಮುನ್ ಇನ್ನು ಮುಂದಕ್ಕೆ ಅನ್ಕೊ ಅಂತ ಹೇಳ್ಬಿಟ್ಟು ನಾನು ಬಿಟ್ಬಿಟ್ಟೆ.
ರೈಟ್ okay okay right
ಬಟ್ ನಾವು I file a complaint, but they are like cockroaches. ನೀವು ಎಷ್ಟೇ ಇದು ಮಾಡಿದ್ರು ಅವ್ರು ಬರ್ತಾನೆ ಇರ್ತಾರೆ. It's like that.
ಬರ್ತಾನೆ ಇರ್ತಾರೆ ಅಂತ. But very bad trend. ಧನ್ಯವಾದಗಳು ರಮ್ಯಾ ಅವರೇ ರಿಪಬ್ಲಿಕ್ ಕನ್ನಡಕ್ಕೆ ಮಾತನಾಡಿದ್ದಕ್ಕೆ.